ಬರೀ ಇಷ್ಟಕ್ಕೆ ಮುಗಿಲಿಲ್ಲ, ಮೊಘಲರು ಆಕ್ರಮಣ ಮಾಡಿದರು. ಮೊಘಲರು ಆಕ್ರಮಣ ಮಾಡಿದಾಗ ಯಾರು ಸಪೋರ್ಟ್ ಮಾಡಿದ್ದವರಿಗೆ? ನಾವುಗಳೇ ಸಪೋರ್ಟ್ ಮಾಡಿದ್ವಿ. ಇವ್ರು ನಮಗೇನೋ ಒಳ್ಳೇದು ಮಾಡಬಹುದು ಅನ್ನುವಂಥ ಭಾವನೆ ಕೆಲವರಿಗೆ ಇದ್ದಿರಬಹುದು. ರಾಜನ ಮೇಲೆ ಕೆಲವರಿಗೆ ಕೋಪ ಇದ್ದಿರಬಹುದು. ರಾಜ ನಾನು ಹೋದಾಗ ಗೌರವಿಸ್ಲಿಲ್ಲ, ರಾಜ ನಮ್ಮ ದೇವಸ್ಥಾನಕ್ಕೆ ಬರಲಿಲ್ಲ, ರಾಜ ನಮ್ಮ ಜನರಿಗೆ ಗೌರವ ಕೊಡ್ಲಿಲ್ಲ, ರಾಜ ನಮ್ಮ ಹತ್ರ ಮಾತನಾಡ್ಲಿಲ್ಲ. ಹೀಗಾಗಿ ಆಕ್ರಮಣ ಮಾಡಿದ ಆತತಾಯಿಗಳಿಗೆ, ರಾಕ್ಷಸರಿಗೆ ಸಪೋರ್ಟ್ ಮಾಡಬೇಕು ಅಂತ ಸಪೋರ್ಟ್ ಮಾಡಿದವ್ರ ಪರಿಸ್ಥಿತಿ ಏನಾಯ್ತು ಗೊತ್ತಾ? ಅವರ ಹೆಂಡತಿ ಮಕ್ಕಳು, ಹೆಣ್ಣು ಮಕ್ಕಳು ಮೊಘಲರ ಜನಾನ ಸೇರ್ಬಿಟ್ರು, ಗುಲಾಮರಾದರು. ಮೊಘಲರು ಯಾವ ಪರಿ ಈ ದೇಶದಲ್ಲಿ ರೂಲ್ ಮಾಡಿದ್ರು ಅಂತಂದ್ರೆ ಮಿತ್ರ, ಈ ದೇಶದಲ್ಲಿ ನೂರಾರು ವರ್ಷಗಳ ಕಾಲ ಹಿಂದೂವಾಗಿರೋದಕ್ಕೆ ತೆರಿಗೆ ಕಟ್ಟಬೇಕಾದ ಅನಿವಾರ್ಯತೆ ಇತ್ತು, ಟ್ಯಾಕ್ಸ್ ಕಟ್ಟಬೇಕಾಗಿತ್ತು, ಜಜಿಯಾ ಅಂತ ಕರೀತಿದ್ರು ಅದನ್ನ. ಮೊಘಲರು ಆಳ್ವಿಕೆ ಮಾಡ್ತಾ ಈ ದೇಶದ ಹಿಂದೂಗಳ ಬೆನ್ನು ಮೂಳೆಯನ್ನು ಮುರಿದು ಹಾಕ್ಬಿಟ್ರು. ನಾವು ಸುಮ್ಮನೆ ಇದ್ವಿ. 500 ವರ್ಷಗಳ ನೀವು ಆಲೋಚನೆ ಮಾಡಿ, ಮೊಘಲರ ಕಾಲಕ್ಕೆ ನಾವು ಅಯೋಧ್ಯೆಯ ರಾಮ ಮಂದಿರನ ಕಳ್ಕೊಂಡ್ವಿ, ಕಾಶಿಯ ವಿಶ್ವನಾಥನನ್ನು ಕಳ್ಕೊಂಡ್ವಿ, ಆ ಕಡೆಗೆ ಹೋದ್ರೆ ನಾವು ಮಥುರಾದ ಆ ಕೃಷ್ಣನ ಜನ್ಮಸ್ಥಾನವನ್ನು ಕಳ್ಕೊಂಡ್ವಿ. ರಾಮ ಮಂದಿರವನ್ನು ಮರಳಿ ಪಡಲಿಕ್ಕೆ 500 ವರ್ಷಗಳ ಫೈಟ್ ಮಾಡಬೇಕಾಗಿ ಬಂತು. ಎಲ್ಲಿಗೆ ಹೋಗಿದ್ರು ಅವತ್ತಿನ ಜನ? ಅವತ್ತೇನಾದ್ರೂ ರಾಮ ಮಂದಿರವನ್ನು ಉಳಿಸಿಕೊಂಡಿದ್ದಿದ್ರೆ 500 ವರ್ಷ ಫೈಟ್ ಮಾಡಬೇಕಾಗಿರ್ಲಿಲ್ಲ ಮಿತ್ರರ. 500 ವರ್ಷಗಳ ಹೋರಾಟದ ನಂತರ ನಮ್ಮ ಪುಣ್ಯ, ಸಮರ್ಥರಾಗಿರುವಂತ ವ್ಯಕ್ತಿಗಳು ಉತ್ತರ ಪ್ರದೇಶಕ್ಕೆ, ಕೇಂದ್ರಕ್ಕೆ ಬಂದಿದ್ರಿಂದ ರಾಮ ಮಂದಿರವನ್ನು ವಾಪಸ್ ಪಡ್ಕೊಳ್ಳಿಕ್ಕಾಯ್ತು. ಇಲ್ಲದೆ ಹೋದ್ರೆ ಸಿಕ್ತಿತ್ತು ಅನ್ಕೊಂಡಿದ್ದೀರಿ. ಅದ್ರ ಆಶ್ಚರ್ಯ ಏನ್ ಗೊತ್ತೇನು? ಸತ್ಯ 500 ವರ್ಷಗಳ ನಂತರವಾದರೂ ಬೆಳಕಿಗೆ ಬರುತ್ತೆ ಅನ್ನೋದಕ್ಕೆ ರಾಮ ಮಂದಿರ ಉದಾಹರಣೆ. ಇತ್ತೀಚೆಗೆ ಒಬ್ಬ ಪ್ರವಚನಕಾರರ ಮಾತು ಕೇಳ್ತಿದ್ದೆ, ಅವರು ಬಹಳ ಚೆನ್ನಾಗಿ ಹೇಳಿದ್ರು, ರಾಮ ಮಂದಿರದ ಅಡಿಯಲ್ಲಿ ಸಂಪತ್ತಿದೆ ಅಂತ ಅದನ್ನು ಲೂಟಿ ಮಾಡಲಿಕ್ಕೆ ಆಕ್ರಮಣಕ್ಕೆ ಅಂತ ಬಂದ ಅಫ್ಘಾನಿಸ್ತಾನಿಯರು ಲೂಟಿ ಮಾಡಿಕೊಂಡು ರಾಮ ಮಂದಿರದೊಳಗಿರೋ ಸಂಪತ್ತನ್ನೆಲ್ಲ ಕೊಚ್ಚಿಕೊಂಡು ಹೋದ್ರು. ಆದ್ರೆ ಭಿಕಾರಿಗಳಾಗೋಗಿದ್ದಾರೆ, ಇವತ್ತು ಭಿಕ್ಷೆ ಬೇಡಿ ತಿಂತ ಇದ್ದಾರೆ. ಆದರೆ ಇದೇ ರಾಮ ಮಂದಿರ ಯಾವುದನ್ನ ಪೂರ್ತಿ ಲೂಟಿ ಮಾಡಿ ಧ್ವಂಸಗೊಳಿಸಿ ಮತ್ತೊಂದು ಕಟ್ಟಡವನ್ನ ಅಲ್ಲಿ ನಿರ್ಮಿಸಲಾಗಿತ್ತೋ ಅದೇ ರಾಮ ಮಂದಿರಕ್ಕೆ ಇವತ್ತು ಹೆಂಗಿದೆ ಗೊತ್ತೇನು? ರಾಮನ ಸೂರ್ಯ ತಿಲಕಕ್ಕೆ ನೂರಾರು ಕೋಟಿ ರೂಪಾಯಿಯ ವಜ್ರ ಇದೆ. ರಾಮನ ಮೈ ಮೇಲೆ ಹಾಕಿರುವಂತ ಒಡವೆಗಳು ನೂರಾರು ಕೋಟಿ ರೂಪಾಯಿದ್ದು. ರಾಮ ಮಂದಿರದಲ್ಲಿರುವಂತ ಚಿನ್ನದ ಬಾಗಿಲು ನೂರಾರು ಕೋಟಿ ರೂಪಾಯಿದು. ಯಾವ ರಾಮ ಮಂದಿರದ ಒಂದೊಂದು ರೂಪಾಯಿಯನ್ನು ನೀವು ಲೂಟಿ ಮಾಡ್ಕೊಂಡು ಹೋಗಿದ್ರೋ ಆ ರಾಮಲಲ್ಲ ಈಗ ಮತ್ತೆ ಅದೇ ಸಿರಿವಂತಿಕೆಯಲ್ಲಿದ್ದಾನೆ. ಆದ್ರೆ ಎಲ್ಲಿಂದ ಲೂಟಿ ಮಾಡ್ಕೊಂಡು ತಗೊಂಡು ಹೋಗಿದ್ರು ಆ ಜನ ಇವತ್ತಿಗೂ ಭಿಕಾರಿಗಳಾಗಿದ್ದಾರೆ ಅಂದ್ರೆ 500 ವರ್ಷದ ನಂತರವೂ ರಾಮ ತನ್ನ ಪ್ರಭಾವವನ್ನು ತೋರಿಸ್ತಾನೆ ಅನ್ನೋದಕ್ಕೆ ಮತ್ತೇನ್ರಿಬೇಕು?
ಆದರೆ ಸುಮ್ಮನಿದ್ರೆ ಆಗೋದಿಲ್ಲ ಮಿತ್ರರೇ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ ಅಂತ ಸುಮ್ಮನೆ ಹೇಳಲಿಲ್ಲ. ಒಂದೊಂದು ಬಿಂದುವು ಒಟ್ಟಾಗಿ ಬರುವಂಥ ಸಮರ್ಥವಾಗಿರುವಂಥ ಸಂದರ್ಭ ಇದು. ನನಗಿವತ್ತು ನಿಮ್ಮೆಲ್ಲರನ್ನೂ ನೋಡಿದವಾಗ ಆ ಆನಂದ ಅನ್ಸತ್ತೆ. ಯಾಕೆ ಆನಂದ ಅನ್ಸತ್ತೆ ಅಂತಂದ್ರೆ, ಹಿಂದೂ ಸಮಾಜದ ರಿಯಾಕ್ಷನ್ ಯಾವತ್ತೂ ಹೀಗೆ ಇದೆ. ನಾನು ಇಷ್ಟು ಕಥೆಗಳನ್ನ, ಆಕ್ರಮಣದ ಕಥೆಗಳನ್ನು ಹೇಳಿದ್ನಲ್ಲ, ಆದರೆ ಎಲ್ಲವೂ ಆಕ್ರಮಣವನ್ನು ಪ್ರತಿರೋಧಿಸದೆ ನಿಂತಿಲ್ಲ ಅಂತ ತಿಳ್ಕೊಳ್ಬೇಡಿ. ನಿನ್ನೆಗೆ ಸರಿಯಾಗಿ ಹೆಚ್ಚು ಕಡಿಮೆ 690 ವರ್ಷಗಳ ಹಿಂದೆ, ನಿನ್ನೆಗೆ 690 ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದಂಥ ದಿವಸ ನೆನಪಿದೆಯೇನು? ಸುತ್ತಲೂ ಮುಸಲರೇ ತುಂಬಿಕೊಂಡಿದ್ದಾಗ ಅಲ್ಲಿ ಹಕ್ಕಬುಕ್ಕರು ವಿದ್ಯಾರಣ್ಯರ ಪ್ರೇರಣೆಯನ್ನು ತೆಗೆದುಕೊಂಡು ಒಂದು ಅದ್ಭುತವಾಗಿರುವಂಥ ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಿದ್ರು. ಇವತ್ತು ಜಗತ್ತಿನ ಜನ ಇಸ್ರೇಲ್ನ ಬಗ್ಗೆ ಮಾತನಾಡ್ತಾರೆ. ಸುತ್ತೂ ಮುಸಲರೇ ಇದ್ದಾಗ ಒಂದು ಅದ್ಭುತವಾಗಿರುವಂಥ ಸಾಮ್ರಾಜ್ಯವನ್ನ ಇಸ್ರೇಲ್ ಹೇಗೆ ಕಟ್ಟಿದೆ ಅಂತ. ಆದರೆ ನೆನಪಿರ್ಲಿ, ಇವತ್ತಿಗೆ ಸುಮಾರು 700 ವರ್ಷಗಳ ಹಿಂದೆ ಸುತ್ತಲೂ ಮುಸಲರೇ ತುಂಬಿಕೊಂಡಿದ್ದಾಗ, ಹಿಂದೂಗಳ ಜೀವ ಹಿಂಡಬೇಕು ಅಂತ ಕಾಯ್ತಾ ಇದ್ದಾಗ, ಅದರ ನಡುವೆ ಒಂದು ಕೇಸರಿ ಧ್ವಜ ಎದ್ದು ನಿಂತು ಕಣ್ಣು ಹಾಕಿದ್ರೆ ಕಣ್ಣು ತೆಗೆದು ಬಿಡ್ತೀನಿ ಅಂತ ಹೇಳುವಂತ ವಿಜಯನಗರ ಸಾಮ್ರಾಜ್ಯ ಇತ್ತಲ್ಲ, ಇದೇ ಕರ್ನಾಟಕದ ಕೊಡುಗೆ. ಮಿತ್ರ, ಹಕ್ಕಬುಕ್ಕರು ಬರೋಕ್ಕಿಂತ ಮುಂಚೆ ಯಾರಿದ್ರು? ಕಂಪ್ಲಿಯ ಗಂಡುಗಲಿ ಕುಮಾರರಾಮ ಇದ್ದ. ಯಾಕೆ ಕುಮಾರರಾಮನ್ ನೆನಪಿಸ್ಕೊಳ್ತೀನಿ ಗೊತ್ತಾ? ಮೊಹಮ್ಮದ್ ಬಿನ್ ತುಗಲಕ್ ತನ್ನ ಅಡಿಯಲ್ಲಿದ್ದ ಎಲ್ಲ ರಾಜರಿಗೆ ತನ್ನ ಚಪ್ಪಲಿಯನ್ನ ಹರಿವಾಣದಲ್ಲಿಟ್ಟು ಕಳಿಸಿಕೊಟ್ಟು ಈ ಚಪ್ಪಲಿಗೆ ಕಪ್ಪ ಒಪ್ಪಿಸಿ ಎಂತಿದ್ದ ದುರಹಂಕಾರ ಒಂದು ನಮ್ಮ ಕಂಪ್ಲಿಗೆ ಬಂತು. ಕರ್ನಾಟಕದ ಬಳ್ಳಾರಿಯ ಕಂಪ್ಲಿಗೆ ಅವನ್ ಚಪ್ಪಲಿ ಬಂದಾಗ ಕುಮಾರರಾಮ ಬಂದ, ನಿನ್ನ ಚಪ್ಪಲಿ ಹರಿವಾಣದಲ್ಲಿಡ್ಲಿಕ್ಕಲ್ಲ ಕಣೋ ಯೋಗ್ಯತೆ, ಈ ಚಪ್ಪಲಿ ನನ್ನ ಕಾಲಿಗೆ ಹಾಕೊಳ್ಳೋ ಯೋಗ್ಯತೆ ಅಂತ ಅದನ್ನ ನೆಲದ ಮೇಲಿಟ್ಟು ಕಾಲಿಗೆ ಹಾಕೊಂಡು ಏನ್ ಹೇಳ್ದ ಗೊತ್ತಾ ತಗೊಂಬಂದವನಿಗೆ? ನಿಮ್ಮ ರಾಜನ ಕಾಲ್ ಸ್ವಲ್ಪ ಚಿಕ್ಕದು ಅನ್ಸುತ್ತೆ, ನಂಗೆ ಸ್ವಲ್ಪ ಟೈಟ್ ಆಗ್ತಿದೆ, ನೆಕ್ಸ್ಟ್ ಟೈಮ್ ಸ್ವಲ್ಪ ದೊಡ್ಡದು ಕಳಿಸು ಅಂತ ಹೇಳು ಅಂತ ಮುಖಕ್ಕೆ ಎಸೆದು ಕಳಿಸ್ತಾನಲ್ಲ, ಇದು ಕನ್ನಡದ ಗಂಡುಗಲಿ ಕುಮಾರರಾಮ. ಈ ನೆಲದ ಪ್ರತಿಕ್ರಿಯೆ ಹಾಗಿತ್ತು.
मुझे रिटायरमेंट के बाद।